ನಮಸ್ಕಾರ ಸ್ನೇಹಿತರೆ, ಕನ್ಯಾ ರಾಶಿ ವರ್ಷ ಭವಿಷ್ಯಕ್ಕೆ ಸ್ವಾಗತ. ಕನ್ಯಾ ರಾಶಿಯವರು ಸುಂದರವಾಗಿರುವವರು ಹಾಗೂ ಸುಂದರವಾದ ಮನಸ್ಸುಳ್ಳವರು, ಬುದ್ಧಿವಂತರು, ಸೂಕ್ಷ್ಮ ಸ್ವಭಾವದವರು, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವವರು. ಹೀಗಿರುವ ಕನ್ಯಾ ರಾಶಿಯವರಿಗೆ ವರ್ಷ 2025 ಹೇಗಿದೆ ನೋಡೋಣ ಬನ್ನಿ. ಈ ವರ್ಷ ನಿಮ್ಮ ಮಾತಿನ ಮೇಲೆ ಕಂಟ್ರೋಲ್ ಇರಲಿ. ಮಾತಾಡೋ ಮೊದಲು ಯೋಚನೆ ಮಾಡಿ ಮಾತಾಡಿ. ಯಾರ ಜೊತೆನೂ ಅನವಶ್ಯಕವಾಗಿ ವಾದ ಮಾಡೋದಕ್ಕೆ ಹೋಗಬೇಡಿ. ಹಾಗೇನಾದರೂ ಮಾಡಿದರೆ ನಿಮ್ಮ ವಾದದಿಂದ ರಿಲೇಷನ್ಶಿಪ್ ಹಾಳಾಗೋ ಸಾಧ್ಯತೆ ಇದೆ. ಮಾತಿನಿಂದ ಶತ್ರುತ್ವ ಉಂಟಾಗುವ ಸಾಧ್ಯತೆ ಇದೆ. ಸೊ ಮಾತು ಬೆಳ್ಳಿ, ಮೌನ ಬಂಗಾರ ಅನ್ನೋ ಥರ ಇದ್ಬಿಡಿ ಕನ್ಯಾ ರಾಶಿಯವರು 2025ರಲ್ಲಿ. ಆರೋಗ್ಯದ ವಿಷಯದಲ್ಲಿ ವರ್ಷ 2025 ಸಾಧಾರಣವಾಗಿರಲಿದೆ. ಮಾರ್ಚಿಂದ ಸೆಪ್ಟೆಂಬರ್ವರೆಗೆ ಹೊಟ್ಟೆಯ ಸಮಸ್ಯೆ, ಕಿವಿಯ ಸಮಸ್ಯೆ ಹಾಗೂ ನರಗಳ ಸಮಸ್ಯೆ ಕಾಣಿಸುತ್ತೆ. 50 ವರ್ಷ ಮೇಲ್ಪಟ್ಟವರಿಗೆ ಸ್ವಲ್ಪ ಜಾಸ್ತಿನೇ ಆರೋಗ್ಯ ಸಮಸ್ಯೆ ಕಾಣಿಸಬಹುದು. ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ವರ್ಷ 2025 ಕನ್ಯಾ ರಾಶಿಯವರ ಹಣಕಾಸಿನ ಸ್ಥಿತಿ ಹೇಗಿದೆ ನೋಡೋಣ ಬನ್ನಿ. ಹಣದ ಅಧಿಪತಿ ಶುಕ್ರ ಒಳ್ಳೆಯ ಸ್ಥಾನದಲ್ಲಿರೋದ್ರಿಂದ 2025ರಲ್ಲಿ ನೀವು ಎರಡು ಕಡೆಯಿಂದ ಹಣ ಗಳಿಸೋ ಸಾಧ್ಯತೆ ಇದೆ. ಅಂದರೆ ಈ ವರ್ಷ ಡ್ಯುಯಲ್ ಇನ್ಕಮ್. ಎಲ್ಲಿ ಕೆಲಸ ಮಾಡ್ತಿದ್ದೀರೋ ಅಲ್ಲಿಂದ ಹಾಗೂ ಬೇರೆ ಕಡೆಯಿಂದನೂ ಆದಾಯ ಬರೋ ಚಾನ್ಸಸ್ ಜಾಸ್ತಿ ಇದೆ. ನಾರ್ಮಲ್ ಇನ್ಕಮ್ ಬಿಟ್ಟು ಬೇರೆ ಇನ್ಕಮ್ ಬಂದರೆ ಅದನ್ನು ಎಂಜಾಯ್ ಮಾಡಿ ಸಾಕು. ಆದರೆ ಇದನ್ನು ಸ್ನೇಹಿತರಲ್ಲಿ ಹೇಳ್ಕೊಳ್ಳೋಕ್ಕೆ ಹೋಗಬೇಡಿ. ಮತ್ತು ಹಣಕಾಸಿಗೆ ಸಂಬಂಧಪಟ್ಟ ಡೀಲ್ಗಳನ್ನು ನೀವೇ ಮಾತಾಡಿ ವ್ಯವಹಾರನ ಕುದುರಿಸ್ಕೊಳ್ಳಿ. ಬೇರೆಯವರನ್ನು ಇನ್ವಾಲ್ವ್ ಮಾಡಿದರೆ ವ್ಯವಹಾರ ಹಾಳಾಗುವ ಸಾಧ್ಯತೆ ಇದೆ. ನೀವು ಮಾಡುವ ಇನ್ವೆಸ್ಟ್ಮೆಂಟಿಂದನೂ ಒಳ್ಳೆಯ ಲಾಭ ಬರುವ ಸಾಧ್ಯತೆ ವರ್ಷ 2025ರಲ್ಲಿ ಕಾಣಿಸ್ತಾ ಇದೆ. ಫೆಬ್ರವರಿಯಿಂದ ಡಿಸೆಂಬರ್ವರೆಗೆ ಒಳ್ಳೆಯ ಧನಲಾಭ ಇದೆ. ಒಟ್ಟಿನಲ್ಲಿ ವರ್ಷ 2025ರಲ್ಲಿ ಕನ್ಯಾ ರಾಶಿಯವರ ಆರ್ಥಿಕ ಸ್ಥಿತಿ ತುಂಬ ಚೆನ್ನಾಗಿರುತ್ತೆ ಹಾಗೂ ನಿಮ್ಮ ಲೋನ್ಗಳನ್ನು ತೀರಿಸಿಕೊಳ್ಳುವ ಸಾಧ್ಯತೆ ಕೂಡ ಇದೆ. ಆದರೆ ಪಾರ್ಟ್ನರ್ಶಿಪ್ನಲ್ಲಿ ಯಾವುದನ್ನೂ ಡೀಲ್ ಮಾಡೋದಕ್ಕೆ ಹೋಗಬೇಡಿ. ಡೀಲ್ ಹಾಳಾಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಹೇಳ್ತೀರಾ ವರ್ಷ ಭವಿಷ್ಯದಲ್ಲಿ ಧನಲಾಭ ಅಂತ ಹೇಳಿದರು ಏನೂ ಸಿಗಲಿಲ್ಲ ಅಂತ. ಹಾಗಾಗಿ ಹಣಕಾಸಿನ ವಿಷಯದಲ್ಲಿ ಏನೇ ಮಾಡಿದರೂ ಒಬ್ಬರೇ ಹ್ಯಾಂಡಲ್ ಮಾಡಿ. ಇನ್ನು ಫ್ಯಾಮಿಲಿ ಲೈಫ್ ಹೇಗಿರುತ್ತೆ ನೋಡೋಣ. ನಾಲ್ಕನೇ ಮನೆಯ ಸೂರ್ಯ ಪವರ್ಫುಲ್ ಯೋಗವೊಂದನ್ನು ಕ್ರಿಯೇಟ್ ಮಾಡ್ತಿದ್ದಾನೆ. ಭೂಮಿ ಲಾಭ ಆಗಬಹುದು, ಸರ್ಕಾರಿ ಯೋಜನೆಗಳಿಂದ ಲಾಭದ ಸಾಧ್ಯತೆ ಇದೆ. ಹಾಗಾಗಿ ಯಾವುದಾದ್ರೂ ಸರ್ಕಾರಿ ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಇದ್ದರೆ ಮಿಸ್ ಮಾಡದೆ ಅಪ್ಲೈ ಮಾಡಿ. ಮಾರ್ಚ್ನ ನಂತರ ಫ್ಯಾಮಿಲಿ ಜೊತೆ ಗುಡ್ಡಗಾಡು ಪ್ರದೇಶ ಹಾಗೂ ಯಾತ್ರಾ ಸ್ಥಳಗಳಿಗೆ ಭೇಟಿ ಕೊಡುವ ಸಾಧ್ಯತೆ ಇದೆ.
ಕನ್ಯಾ ರಾಶಿಯವರ ಮಕ್ಕಳಿಗೂ ಸಹ ವರ್ಷ 2025 ತುಂಬ ಚೆನ್ನಾಗಿದೆ. ನಿಮ್ಮ ಮಕ್ಕಳು 18 ವರ್ಷಕ್ಕಿಂತ ಸಣ್ಣವರಾಗಿದ್ದಲ್ಲಿ ಅವರಿಗೆ ಸಂಗೀತ, ಕಲೆ, ಸಾಹಿತ್ಯದ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ ಹಾಗೂ ಈ ಕ್ಷೇತ್ರಗಳಲ್ಲಿ ಸಫಲತೆ ಕೂಡ ಸಿಗುತ್ತೆ. ನಿಮಗೆ 18 ವರ್ಷ ಮೇಲ್ಪಟ್ಟ ಮಕ್ಕಳಿದ್ದರೆ ಅವರು ಈ ವರ್ಷ 2025ರಲ್ಲಿ ನಿಮ್ಮ ಇಚ್ಛೆಯನ್ನು ಪೂರ್ತಿ ಮಾಡ್ತಾರೆ. ಇವರಿಗೆ ವಾಹನ ಕೊಡಿಸುವ ಯೋಗ ಕೂಡ ಇದೆ. ಈಗ ವಿವಾಹ ಹಾಗೂ ವಿವಾಹಿತರ ಬಗ್ಗೆ ನೋಡೋಣ. ಏಳನೇ ಸ್ಥಾನದಲ್ಲಿ ರಾಹು ಕುಳಿತಿರೋದ್ರಿಂದ ಒಳ್ಳೆಯ ಹಾಗೂ ಕೆಟ್ಟ ಫಲ ಎರಡೂ ಇದೆ. 2025ರಲ್ಲಿ ದಂಪತಿಗಳಿಗೆ ಹಾಗೂ ಪ್ರೇಮಿಗಳಿಗೆ ಇಬ್ಬರಿಗೂ ಚೆನ್ನಾಗಿದೆ. ನಿಮ್ಮ ಪಾರ್ಟ್ನರ್ಗೆ ಒಳ್ಳೆಯ ಧನಲಾಭ ಆಗುವ ಸಾಧ್ಯತೆ ಇದೆ. ನಿಮ್ಮ ಪತಿ ಅಥವಾ ಪತ್ನಿಯ ಆದಾಯ ಹೆಚ್ಚಾಗುತ್ತೆ. ಅವರ ಕೆರಿಯರ್ನಲ್ಲಿ ಬೆಳವಣಿಗೆ ಕಾಣುತ್ತೆ. ಪ್ರಮೋಷನ್ ಸಿಗುತ್ತೆ. ಇದರಿಂದ ನಿಮ್ಮ ಪಾರ್ಟ್ನರ್ ತುಂಬ ಖುಷಿಯಾಗಿರ್ತಾರೆ. ಆದರೆ ರಾಹು ಏಳನೇ ಮನೆಯಲ್ಲಿ ಇರೋದ್ರಿಂದ ನಿಮ್ಮ ಪಾರ್ಟ್ನರ್ ಆರೋಗ್ಯ ಸಮಸ್ಯೆ ಎದುರಿಸಬೇಕಾಗತ್ತೆ ಹಾಗೂ ಸ್ವಲ್ಪ ಪೆಟ್ಟಾಗುವ ಸಾಧ್ಯತೆ ಕೂಡ ಇದೆ. ನಿಮ್ಮ ಯಾವುದಾದರೂ ಸುಳ್ಳಿಂದ ನೀವು ನಿಮ್ಮ ಪಾರ್ಟ್ನರ್ನ ವಿಶ್ವಾಸವನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಗುರು ಒಂಬತ್ತನೇ ಮನೆಯಲ್ಲಿ ಇರೋದ್ರಿಂದ ವರ್ಷ 2025 ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಮನೆಯಲ್ಲಿರೋ ದೊಡ್ಡವರಿಗೆ ಸಹ ಧನಲಾಭ ಆಗುತ್ತೆ. ಅವರ ನಿಂತಿರುವ ಕೆಲಸಗಳು, ಕೋರ್ಟ್ ಕೇಸ್ಗಳು, ಯಾವುದಾದ್ರೂ ಲಿಟಿಗೇಷನ್ ಇದ್ದರೆ ಅದು ನಿಮ್ಮ ಪರವಾಗಿ ಆಗುವ ಸಾಧ್ಯತೆ ಇದೆ. ಸೊ ನಿಮ್ಮ ಮನೆಯ ದೊಡ್ಡವರಿಗೂ ಸಹ 2025ರಲ್ಲಿ ತುಂಬ ಒಳ್ಳೆಯದಿದೆ. ಮೂರನೇ ಮನೆಯಲ್ಲಿ ಕುಳಿತಿರುವ ಬುಧ ಕೆರಿಯರ್ ಗ್ರೋತ್ ಆಗುವ ಹಾಗೆ ಮಾಡ್ತಾನೆ. ಜನವರಿಯಿಂದ ಮಾರ್ಚ್ವರೆಗೆ ಎಲ್ಲ ನಾರ್ಮಲ್ ಆಗಿ ನಡೆಯುತ್ತೆ. ಆದರೆ ಮಾರ್ಚ್ ನಂತರ ನಿಮ್ಮ ಕ್ಯಾರಿಯರ್ನಲ್ಲಿ ಏಳಿಗೆ ಸ್ಟಾರ್ಟ್ ಆಗುತ್ತೆ. ಸ್ಥಾನ ಪರಿವರ್ತನೆ ಯೋಗ ಇದೆ. ದೊಡ್ಡ ದೊಡ್ಡ ಜವಾಬ್ದಾರಿಗಳು ಸಿಗುತ್ತೆ. ಕೆಲಸದ ಕಾರಣದಿಂದ ಟ್ರಾವೆಲ್ ಜಾಸ್ತಿ ಆಗುತ್ತೆ. ವ್ಯಾಪಾರ ಮಾಡೋರಿಗೆ 2025ರಲ್ಲಿ ಕನ್ಯಾ ರಾಶಿ ಹೇಗಿರುತ್ತೆ ನೋಡೋಣ. ಪಾರ್ಟ್ನರ್ಶಿಪ್ನಲ್ಲಿ ಏನನ್ನೂ ಮಾಡಬೇಡಿ, ವಿಶ್ವಾಸದ್ರೋಹ ಆಗೋ ಸಾಧ್ಯತೆ ಇದೆ. ನೀವು ಯಾವುದಾದ್ರೂ ಹೊಸ ಪ್ರಾಡಕ್ಟ್ ಲಾಂಚ್ ಮಾಡೋ ಸಾಧ್ಯತೆ ಇದೆ. ಇದರಿಂದ ನಿಮ್ಮ ಬಿಸ್ನೆಸ್ನಲ್ಲಿ ದೊಡ್ಡ ಪರಿವರ್ತನೆಯನ್ನು ಕಾಣ್ತೀರಾ. ಒಟ್ಟಿನಲ್ಲಿ ಕ್ಯಾರಿಯರ್ ಹಾಗೂ ಬಿಸ್ನೆಸ್ ಎರಡರಲ್ಲೂ ವರ್ಷ 2025 ಸಕ್ಸಸ್ ತಂದುಕೊಡುತ್ತೆ. 2025ರ ಕುಂಡಲಿಯಲ್ಲಿ ಮಂಗಳ ವಕ್ರಿಯಾಗಿ ಲಾಭ ಸ್ಥಾನದಲ್ಲಿ ಕುಳಿತಿರೋದ್ರಿಂದ ಪ್ರಾಪರ್ಟಿಯಿಂದ ಲಾಭ ನೋಡಬಹುದು. ಇಂಜಿನಿಯರಿಂಗ್, ಮೀಡಿಯಾ, ಈವೆಂಟ್ ಮ್ಯಾನೇಜ್ಮೆಂಟ್, ಲೋಹದ ವ್ಯಾಪಾರದಲ್ಲಿ ನಿಮಗೆ ಸಿಕ್ಕಾಪಟ್ಟೆ ಆರ್ಡರ್ ಸಿಗುತ್ತೆ. ಕೃಷಿಕರು ಹಾಗೂ ಎಲೆಕ್ಟ್ರಾನಿಕ್ಸ್ ಕೆಲಸ ಮಾಡುವವರಿಗೆ ವಕ್ರಿ ಕುಜ ಲಾಭ ತಂದು ಕೊಡ್ತಾನೆ.
ಒಂಬತ್ತನೇ ಮನೆ ಗುರು ವಿದೇಶಕ್ಕೆ ಸಂಬಂಧಿಸಿದ ನಿಮ್ಮ ಕೆಲಸಗಳಲ್ಲಿ ಸಫಲತೆಯನ್ನು ಕೊಡ್ತಾನೆ. ವಿದೇಶಕ್ಕೆ ಸಂಬಂಧಿಸಿದ ಎಕ್ಸಾಮ್ ಬರೆಯುವವರಿಗೂ ಕೂಡ ಸಫಲತೆ ಸಿಗುತ್ತೆ. ಒಟ್ಟಿನಲ್ಲಿ ವರ್ಷ 2025 ಕನ್ಯಾ ರಾಶಿಯವರಿಗೆ ರಿಲೇಷನ್ಶಿಪ್ ವಿಷಯವೊಂದನ್ನು ಬಿಟ್ಟು ಮತ್ತು ಎಲ್ಲದರಲ್ಲೂ ಶುಭ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ಹಾಗೂ ಆರೋಗ್ಯದ ಕಡೆ ಗಮನ ಕೊಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.